ಎಷ್ಟು ದಿನ ಮಿನಿಸ್ಟರ್ ಆಗಿರ್ತೀನೋ ಇಲ್ವೋ ಗೊತ್ತಿಲ್ಲ, ಬದುಕಿರ್ತೀನೋ ಇಲ್ವೋ ಅನ್ನೋದೇ ನನಗೆ ಗೊತ್ತಿಲ್ಲ, ಹೀಗಿರುವಾಗ ಮಿನಿಸ್ಟರ್ ಆಗಿರ್ತೀನಿ ಅಂತಲೇ ಹೇಗೆ ಹೇಳೋದು? ಈ ರೀತಿ ಈ ಅರ್ಥದಲ್ಲಿ ವೈರಾಗ್ಯದ ಮಾತುಗಳನ್ನ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಆಡಿದ್ ಯಾಕೆ? ಯಾವ ಕಾರಣಕ್ಕಾಗಿ ಜಮೀರ್ ಅಹಮದ್ ಖಾನ್ ಸಚಿವ ಸ್ಥಾನದ ಬಗ್ಗೆ ಈ ರೀತಿ ಅಡ್ಡಗೋಡೆಯ ಮೇಲೆ ದೀಪವನ್ನು ಇಟ್ಟರು? ಅವರಿಗೆ ಸಚಿವ ಸ್ಥಾನವನ್ನ ಕಳೆದುಕೊಳ್ತೀವಿ ಅನ್ನುವಂತ ಭಯ ಏನಾದ್ರೂ ಹುಟ್ಟಿದೆಯಾ? ಅಥವಾ ಇದು ಬ್ಲಾಕ್ ಮೇಲ್ ತಂತ್ರವಾ? ಅಥವಾ ಪ್ರಬಲ ಖಾತೆಗಾಗಿ ನಡೆಸ್ತಾ ಇರುವಂತ ಲಾಬಿನ? ಅಥವಾ ಮತ್ತದೇ ಉಪಮುಖ್ಯಮಂತ್ರಿ ಪಟ್ಟದ ಪಟ್ಟನ್ನ ಈ ರೀತಿ ಜಮೀರ್ ಅಹಮದ್ ಖಾನ್ ಹಾಕ್ತಾ ಇದ್ದಾರಾ? ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರ ರಾಜೀನಾಮೆ ಪತ್ರ ಸಿದ್ಧವಾಗಿದೆಯಾ? ಈ ಬಾರಿ ಸಚಿವ ಸಂಪುಟ ಪುನರ್ರಚನೆಯ ವೇಳೆ ಜಮೀರ್ ಅಹಮದ್ ಖಾನ್ ಸಚಿವ ಸ್ಥಾನವನ್ನು ಕಳೆದುಕೊಳ್ತಾರಾ? ಏನಾಗ್ತಾ ಇದೆ ರಾಜ್ಯ ಕಾಂಗ್ರೆಸ್ನಲ್ಲಿ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಜಮೀರ್ ಅಹಮದ್ ಖಾನ್ ಆಡಿದ ಮಾತುಗಳಿತ್ತಲ್ಲ, ಸಹಜವಾಗಿ ಅನುಮಾನಕ್ಕೆ ಎಡೆಯನ್ನ ಮಾಡಿಕೊಟ್ಟಿದೆ, ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಏನ್ ನಡೀತಾ ಇದೆ ಹಾಗಾದ್ರೆ ರಾಜ್ಯ ಕಾಂಗ್ರೆಸ್? ಯಾವ ಕಾರಣಕ್ಕಾಗಿ ಜಮೀರ್ ಅಹಮದ್ ಖಾನ್ ಅವರು ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವಂತ ಸಾಧ್ಯತೆಯ ಮಾತನಾಡಿದ್ರು? ಒಂದ್ ರೀತಿ ಬಹಳ ಮಾರ್ಮಿಕವಾಗಿತ್ತು ಅವ್ರ ಮಾತು. ಹಾಗಂದ್ರೆ ಬರೀ ಸಚಿವ ಸ್ಥಾನ ಕಳೆದುಕೊಳ್ಳೋ ಮಾತಾಡಿದ್ದಲ್ಲ ಅವರು. ಯಾರು ಬದುಕಿರ್ತಾರೆ ಯಾರು ಸಾಯ್ತಾರೆ ಅಂತ ಯಾರಿಗೆ ಗೊತ್ತು, ನಾನು ಬದುಕಿರ್ತೀನೋ ಇಲ್ವೋ, ಸಿ ಈ ರೀತಿ ಎಲ್ಲ ಮಾತಾಡೋದಿದೆಯಲ್ಲ, ಇದು ಬಹಳ ಬಹಳ ಅರ್ಥವನ್ನ ಹುದುಗಿಸಿಟ್ಕೊಂಡಿರುತ್ತೆ, ಅನುಮಾನವನ್ನ ಹುಟ್ಟು ಹಾಕತ್ತೆ. ಆ ರೀತಿಯ ಮಾರ್ಮಿಕವಾದ ಮಾತುಗಳಿದು. ಜಮೀರ್ ಅಹಮದ್ ಖಾನ್ ಮಾತಾಡಿದ್ದು ಕೂಡ ಅಂಥದ್ದೇ ಮಾತು. ಬಹುತೇಕ ನೋಡಿ, ಅವರ ಪಟ್ಟಿದ್ದದ್ದು ಉಪಮುಖ್ಯಮಂತ್ರಿ ಪಟ್ಟ, ಡಿ ಸಿ ಎಂ ಮಾಡಬೇಕು, ಹೆಚ್ಚುವರಿಯಾಗಿ ಮೂರು ಡಿ ಸಿ ಎಂ ಸೃಷ್ಟಿ ಮಾಡಬೇಕು ಅನ್ನೋದು ಅವರು, ಪರಮೇಶ್ವರ್ ಅವರು, ಎಚ್ ಸಿ ಮಹಾದೇವಪ್ಪನವರು, ಇವ್ರದ್ದೆಲ್ಲರದ್ದು ಕೂಡ ಪಟ್ಟಿತ್ತು. ಆದರೆ ಯಾವಾಗ ಮುಖ್ಯಮಂತ್ರಿ ಪಟ್ಟದ ಪ್ರಶ್ನೆಯೇ ಮುಂದೆ ಬಂತು, ಆಗ ಅವರೆಲ್ಲ ಸೈಲೆಂಟ್ ಆಗಿದ್ರು. ಈಗ ಮತ್ತೆ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೋಗಿದ್ದಾರೆ, ಹೈಕಮಾಂಡ್ ಜೊತೆ ಮೀಟಿಂಗ್ ನಡೀತಾ ಇದೆ. ಈ ಹಂತದಲ್ಲಿ ಜಮೀರ್ ಅಹಮದ್ ಖಾನ್ ಈ ರೀತಿಯ ಮಾತನ್ನ ಆಡಿರೋದು ಯಾಕೆ? ಒಂದು, ಇದು ಬ್ಲಾಕ್ ಮೇಲ್ ತಂತ್ರ ಆಗಿರುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಅವರು ಒಂದೋ ಪ್ರಬಲವಾದ ಖಾತೆ ಕೊಡಬೇಕು, ಇಲ್ಲ ಅಂದ್ರೆ ಉಪಮುಖ್ಯಮಂತ್ರಿ ಪಟ್ಟ ಕೊಡಬೇಕು, ಅದರ ಜೊತೆಗೆ ಪ್ರಬಲವಾದ ಖಾತೆ, ಈ ರೀತಿಯ ಪಟ್ಟನ್ನ ಹಾಕ್ತಾ ಇದ್ದಾರೆ. ಜಮೀರ್ ಅಹಮದ್ ಖಾನ್ ಅವರಿಗೆ ಏನು ವಸತಿ ಇಲಾಖೆ ಕೊಟ್ಟಿದ್ದಾರೆ, is not happy. In fact ಅವರಿಗೆ ಉಪಮುಖ್ಯಮಂತ್ರಿ ಮಾಡ್ತಾರೆ ಅನ್ನುವಂತ ಆಶಾಭಾವವೇ ಇತ್ತು. ಆದ್ರೆ ಯಾವಾಗ ಸ್ವತಃ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಒಬ್ಬರೇ ಡಿ ಸಿ ಎಂ ಅಂತ ತೀರ್ಮಾನ ತೆಗೆದುಕೊಳ್ತು, ಅನಿವಾರ್ಯವಾಗಿ ಒಪ್ಕೊಂಡ್ರು. ಆದ್ರೆ ಲೋಕಸಭೆ ಚುನಾವಣೆ ಆಗೋವರೆಗೂ ಕಾಯ್ತೀವಿ ಅಂದಿದ್ರು. ಈಗ ಲೋಕಸಭೆ ಚುನಾವಣೆ ಮುಗ್ದಿದೆ, ತಮ್ಮ ಹಳೆ ಪಟ್ಟನ್ನ ಈಗ ಮುಂದಿಟ್ಟಿದ್ದಾರೆ. ಒಂದು ವೇಳೆ ಡಿ ಸಿ ಎಂ ಮಾಡದೆ ಹೋದ್ರೆ, ಕನಿಷ್ಠ ಪ್ರಬಲ ಖಾತೆಯನ್ನು ಕೊಡದೆ ಹೋದ್ರೆ ಮತ್ತೆ ಯಾಕೆ ಮಿನಿಸ್ಟರ್ ಆಗಿರ್ಬೇಕು ಅನ್ನುವ ಅರ್ಥದಲ್ಲಿ ಜಮೀರ್ ಅಹಮದ್ ಖಾನ್ ಮಾತಾಡಕ್ ಶುರು ಮಾಡಿದ್ದಾರೆ.
ಒಂದು ಮೂಲದ ಮಾಹಿತಿಯ ಪ್ರಕಾರ ಯಾವುದೇ ಕ್ಷಣ ಅವರು ರಾಜೀನಾಮೆ ಕೊಡ್ಲಿಕ್ಕೂ ಕೂಡ ತ್ಯಾಗ ಪತ್ರವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ರಾಜೀನಾಮೆ ಪತ್ರ ಸಿದ್ಧವಾಗಿದೆ ಅನ್ನೋ ಮಾಹಿತಿಗಳು ಕೂಡ ಇದೆ. ಯಾಕಂದ್ರೆ ಇಲ್ದಿದ್ರೆ ಜಮೀರ್ ಅಹಮದ್ ಖಾನ್ ಈ ರೀತಿಯ ವೈರಾಗ್ಯದ ಮಾತುಗಳನ್ನೆಲ್ಲ ಆಡೋದಿಲ್ಲ ಅವರು. ಮತ್ತೆ ಬೇರೆ ಯಾರು ಮಾತನಾಡ್ತಾ ಇಲ್ಲ, ಈಗೆಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಹೈಕಮಾಂಡ್ ಬಹಳ ಖಡಕ್ ಸೂಚನೆಯನ್ನ ಕೊಡ್ತು ಕಾಂಗ್ರೆಸ್ ಹೈಕಮಾಂಡ್, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ, ಉಪಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಯಾರು ಚಕಾರ ಎತ್ತಬಾರದು. ಅದಕ್ಕೆ ನೋಡಿ ಯಾವುದು ಸ್ಟೇಟ್ಮೆಂಟ್ ಇಲ್ಲ. ಈಗ ಸ್ವತಃ ಸಿಎಂ ಹಾಗೂ ಡಿ ಸಿ ಎಂ high command ಹತ್ರ ಸಂಪುಟ ಪುನರ್ರಚನೆ ವಿಚಾರ ಚರ್ಚೆ ಮಾಡ್ತಾ ಇದ್ರು ಕೂಡ ಎಲ್ಲೂ ತುಟಿ ಪಿಟಕಂತ ಇಲ್ಲ ಯಾರು ಕೂಡ. ಅದಕ್ಕೆ ಬದಲಾಗಿ ವಿರುದ್ಧ ದಿಕ್ಕಲ್ಲಿ ಹೋಗ್ತಾ ಇದ್ದಾರೆ. ಡಿ ಸಿ ಎಂ ಕೇಳೋದಲ್ಲ, ಸಚಿವ ಸ್ಥಾನನೇ ಹೋದ್ರೂ ಹೋಗ್ಬೋದು ಅನ್ನೋ ಮಾತೆಲ್ಲ ಆಡ್ತಾ ಇದ್ದಾರೆ. ಸಿ ಯಾವಾಗ ನೇರವಾಗಿ ಹೋರಾಡ್ಲಿಕ್ಕೆ ಸಾಧ್ಯ ಇಲ್ವೋ ಆವಾಗಲೇ ಈ ರೀತಿಯ ಪರೋಕ್ಷ ಯುದ್ಧವನ್ನು ಮಾಡೋದು, ಪ್ರಾಕ್ಸಿ ವಾರ್ ಅದೇ ನಡೀತಾ ಇರೋದು ಈಗ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಇಳಿಸುವಂತಹ ಕೆಲವು ಧ್ವನಿಗಳೇನೆದ್ದಿತ್ತು ಅದಕ್ಕೇನಾದರೂ ಬಲ ಸಿಕ್ಕೋದಾದ್ರೆ number one. Number two, K P C C ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದಿದೆ. ಸ್ವತಃ ಹೈಕಮಾಂಡೇ ಕೈಗೊಂಡಂಥ ನಿರ್ಣಯ ಅದು. ಅದನ್ನ ಇಂಪ್ಲಿಮೆಂಟ್ ಮಾಡದೆ ಹೋದ್ರೆ ಡಿ ಸಿ ಎಂ ಹುದ್ದೆಯನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡ್ರೆ, ಕನಿಷ್ಠ ಪಕ್ಷ ಪ್ರಬಲ ಖಾತೆಯನ್ನು ಕೊಡದೆ ಹೋದ್ರೆ, ಸಚಿವ ಸಂಪುಟ ಪುನರ್ರಚನೆಗೂ ಒಪ್ಪಿಗೆಯನ್ನು ಕೊಡದೆ ಹೋದ್ರೆ, ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಈಗೇನೀಗ ಪರೋಕ್ಷ ಯುದ್ಧ ಶುರುವಾಗಿದೆಯಲ್ಲ ಅದು ಪ್ರತ್ಯಕ್ಷ ಯುದ್ಧವಾಗಿ ಮಾರ್ಪಾಡಾಗಲೂಬಹುದು. ಆ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಅದರ ಒಂದು ಹಿಂಟ್ ಇದು, ಈ ಹೇಳಿಕೆ ಇದೆಯಲ್ಲ, ಒಂದು ಹಿಂಟ್ ಕೊಟ್ಟಿದ್ದಾರೆ. ಈಗ ಡೆಲ್ಲಿಯಲ್ಲಿ ಏನಾಗುತ್ತೆ ತೀರ್ಮಾನ ಅನ್ನೋದ್ರ ಮೇಲೆ ಮುಂದೆ ನಿಮಗೆ ಬರ್ತಾ ಹೋಗುತ್ತೆ ಹೇಳಿಕೆಗಳ ಸರಣಿ. ಸಿದ್ದರಾಮಯ್ಯನವ್ರು ಏನ್ ಅನ್ಕೊಂಡಿದ್ದಾರೆ, ಬಹುತೇಕ ಅದೇ ತರ ಆಗ್ತಾ ಹೋದ್ರೆ ಎಲ್ಲವೂ. ಅವರೇನೀಗ ಡಿ ಸಿ ಎಂ ಹುದ್ದೆ ಸೃಷ್ಟಿ ಆಗ್ಲೇಬೇಕು ಅಂತ ಪಟ್ಟಿಟ್ಕೊಂಡು ನಿಲ್ಲಲ್ಲ, ಆದ್ರೆ ಸಚಿವ ಸಂಪುಟ ಪುನರಚನೆಗೆ ಅವಕಾಶವನ್ನು ಕೊಡಬೇಕು ಹಾಗೂ ಖಾತೆಗಳ ಮರುಹಂಚಿಕೆ ಆಗ್ಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು. ಇದರ ಬಗ್ಗೆ ಸಿದ್ದರಾಮಯ್ಯನವರು ಬಹಳ ಫರ್ಮ್ ಇದ್ದಾರೆ. ಯಾಕಂದ್ರೆ ಸ್ವತಃ ಹೈಕಮಾಂಡೇ ಕೈಗೊಂಡಂತ ನಿರ್ಣಯ ಅದು. ಆ ದೃಷ್ಟಿಯಿಂದ ಯಾವ ರೀತಿಯ ತೀರ್ಮಾನ ಆಗುತ್ತೆ, ಅದೇನಾದ್ರೂ ತೀರ್ಮಾನಗಳು ಡಿ ಕೆ ಶಿವಕುಮಾರ್ ಪರವಾಗಿ ವಾಲುತ್ತಾ ಅಥವಾ ಸಿದ್ದರಾಮಯ್ಯನವ್ರ ಪರವಾಗಿರುತ್ತಾ, ಇವೆಲ್ಲವೂ ಕೂಡ ರಾಜ್ಯ ಕಾಂಗ್ರೆಸ್ನ, ಕಾಂಗ್ರೆಸ್ ಸರ್ಕಾರದ ಮುಂದಿನ ಹಾದಿಯನ್ನು ತೀರ್ಮಾನ ಮಾಡುತ್ತೆ. ಅದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಕುಳಿತು ಈಗ ಹೈಕಮಾಂಡ್ ಜೊತೆ ನಡೆಸ್ತಾ ಇರುವಂತಹ ಈ ಸಭೆ ಬಹಳ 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 ಕ್ರೂಷಿಯಲ್. ಇದಕ್ಕೆ ತನ್ನದೇ ಆದ ಮಹತ್ವ ಇದೆ. ಮುಂದಿನ ರಾಜಕಾರಣವನ್ನ, ರಾಜ್ಯ ರಾಜಕೀಯವನ್ನ, ಅದರ ಜೊತೆಗೆ ರಾಜ್ಯ ಸರ್ಕಾರದ ಹಣೆ ಬರಹವನ್ನು ಕೂಡ ಈ ಮೀಟಿಂಗ್ ತೀರ್ಮಾನ ಮಾಡುತ್ತೆ. ಯಾಕಂದ್ರೆ ನೋಡಿ, ಮೂರು ರಾಜ್ಯಗಳ ಚುನಾವಣೆ ಇದೆ. ಅಕ್ಟೋಬರ್ ನವೆಂಬರ್ ಅಲ್ಲಿ ಎಲೆಕ್ಷನ್ ಆಗುತ್ತೆ, ಬಹುತೇಕ ಅಕ್ಟೋಬರ್ ಅಲ್ಲೇ ಆಗುತ್ತೆ.
ಹೀಗಿರುವಾಗ ಈಗ ಸಚಿವ ಸಂಪುಟ ಪುನರ್ರಚನೆ ಕೈ ಹಾಕ್ತಾರ? ಕೈ ಹಾಕಿದ್ರು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿದೆ. ಹೈಕಮಾಂಡ್ಗೆ ಬಹಳ ದೊಡ್ಡ ಆಸಕ್ತಿ ಏನಿಲ್ಲ ಸಂಪುಟ ಪುನರ್ರಚನೆಗೆ. ಮಾಡೋದಿದ್ರು ಒಂದ್ ಎರಡು ಮೂರು ಸ್ಥಾನ ಮಾಡೋಣ ಅಷ್ಟೇ ಅನ್ನೋ ಆಲೋಚನೆಯಲ್ಲಿ ಅವರಿದ್ದಾರೆ. ಒಂದ್ ಎರಡು ಮೂರು ಸ್ಥಾನ ಮಾಡೋದಾದ್ರೂ ಕೂಡ ಸಿದ್ದರಾಮಯ್ಯ ಅವರು ಕೇಳ್ತಿರೋದು ಖಾತೆಗಳ ಮರುಹಂಚಿಕೆ ಆಗ್ಬೇಕು ಅಂತ. ಯಾಕಂದ್ರೆ ನೋಡಿ, ಜಮೀರ್ ಅಹಮದ್ ಖಾನ್ ಅಂತವರಿಗೆಲ್ಲ ಒಳ್ಳೆ ಖಾತೆ ಕಳೆದ ಬಾರಿ ಕೊಡ್ಲಿಕ್ಕೆ ಆಗಿಲ್ಲ, ಅವರು ವಸತಿ ಸಚಿವರಾದ್ರು. ಜಮೀರ್ ಅಹಮದ್ ಖಾನ್ ಅವರು ಅದ್ರ ಬಗ್ಗೆ ಬಹಳ ತೃಪ್ತಿಯನ್ನೇನು ಹೊಂದಿಲ್ಲ. ಈ ಹಿನ್ನೆಲೆಯಲ್ಲಿ ಬಹುತೇಕ ಈ ಬಾರಿ ಖಾತೆಗಳ ಮರುಹಂಚಿಕೆಗಾದ್ರೂ ಒಂದಷ್ಟು ತೀರ್ಮಾನಗಳು ಆಗುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಅದನ್ನು ಕೇಳ್ತಾ ಇದ್ದಾರೆ, ಸಚಿವ ಸಂಪುಟ ಪುನರಚನೆ, ಖಾತೆಗಳ ಮರುಹಂಚಿಕೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಇವಿಷ್ಟು ಕೂಡ ಈ ಸಭೆಯಲ್ಲಿ, ದೆಹಲಿಯಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ನ ಸಭೆಯಲ್ಲಿ ಬಹುತೇಕ ಅಂತಿಮಗೊಳ್ಳುವಂತ ಸಾಧ್ಯತೆ ಇದೆ. ನಾನು ಈಗಾಗಲೇ ಒಂದು ಸ್ಟೋರಿ ಮಾಡಿದ್ದೆ, ನೀವು ನೋಡಿರ್ಬೋದು. ಪ್ರಮುಖವಾಗಿ ಮೂರು ಸ್ಥಾನವನ್ನ ಭರ್ತಿ ಮಾಡುವ ಆಲೋಚನೆಯಲ್ಲಿ ಹೈಕಮಾಂಡ್ ಇದೆ ಅಂತ ಹೇಳಿ. ಈಗಾಗಲೇ ಒಂದು ನಾಗೇಂದ್ರದ ಖಾಲಿ ಆಗಿದೆ, ಇನ್ನೆರಡು ಖಾಲಿ ಮಾಡಿ ಕೊಡಬೇಕು ಅಂತ. ಹಾಗೆ ಅಲ್ಪಸಂಖ್ಯಾತ ಸಮುದಾಯದಿಂದಲೂ ಕೂಡ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಫಾರ್ ಎಕ್ಸಾಂಪಲ್ ತನ್ವೀರ್ ಸೇಠ್ ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಅವಧಿಗೆ ತನ್ವೀರ್ ಸೇಠ್ ಅವರು ಕೂಡ ಎಜುಕೇಶನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ರು. ಸೊ ಹೀಗಾಗಿ ಅವರು ಸಹಜವಾಗಿ ಪ್ರಬಲ ಆಕಾಂಕ್ಷಿ. ಆದ್ರೆ ಅವರಿಗೆ ಅವಕಾಶ ಸಿಗುತ್ತಾ ಈ ಬಾರಿ? ಒಂದು ವೇಳೆ ಜಮೀರ್ ಅಹಮದ್ ಖಾನ್ ಅವರೇನಾದ್ರೂ ಸಚಿವ ಸ್ಥಾನವನ್ನ ತ್ಯಾಗ ಮಾಡಿದ್ರೆ ಆಗ ತನ್ವೀರ್ ಸೇಠ್ ಅವರಿಗೆ ಅವಕಾಶ ಸಿಗ್ಬೋದು. ಅದರ್ವೈಸ್ ಅವ್ರಿಗೆ ಈ ಬಾರಿ ಗೊತ್ತಿಲ್ಲ ಹೈಕಮಾಂಡ್ ಯಾವ ತರ ತೀರ್ಮಾನ ಮಾಡುತ್ತೆ ಅಂತ. ಬಟ್ ಅವರು ಒಬ್ಬ ಪ್ರಬಲ ಆಕಾಂಕ್ಷಿ ಅನ್ನೋದು ವಾಸ್ತವ. ಈ ಬಾರಿ ಕಾಂಗ್ರೆಸ್ ಹೈಕಮಾಂಡ್ ಬಹುತೇಕ ಸಚಿವ ಸಂಪುಟ ಪುನರ್ರಚನೆಗೆ ಅನುಮತಿ ಕೊಡುವಂತಹ ಸಾಧ್ಯತೆ ಇದೆ. Lakshman Savadi, layout Krishnappa, B K Hariprasad ಇವರೆಲ್ಲ ಆಕಾಂಕ್ಷಿಗಳಾಗಿ ಮೊದಲ ಸಾಲಿನಲ್ಲಿ ಇದ್ದಾರೆ. ಯಾರ್ಯಾರಿಗೆ ಸಿಗುತ್ತೆ ನೋಡಬೇಕು. ನಾ ಈಗಾಗಲೇ ಹಲವು ವರದಿಗಳನ್ನ ಕೊಟ್ಟಿದ್ದೀನಿ. ನಿಮ್ಮ ಪ್ರಕಾರ ಯಾರ್ಯಾರು ಮಿನಿಸ್ಟರ್ ಆಗ್ಬೋದು ಹಾಗೂ ಯಾರ್ಯಾರು ಸಚಿವ ಸ್ಥಾನವನ್ನು ಕಳೆದುಕೊಳ್ಳಬಹುದು? ಜಮೀರ್ ಅಹಮದ್ ಖಾನ್ ಅವರು ಈ ಸರ್ಕಾರದಲ್ಲಿ ಸಚಿವರಾಗಿ ಮುಂದುವರಿಬೇಕಾ ಅಥವಾ ಅವರಿಗೆ ಖಾತೆಯನ್ನ ಬದಲಾವಣೆ ಮಾಡಬೇಕಾ ಅಥವಾ ಸಚಿವ ಸ್ಥಾನದಿಂದ ತೆಗಿಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.